ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರ ಒಂದೇ ಸರ್ಕಾರ, ಅವರ ಅಪ್ಪಂದಂತೆ ಸರ್ಕಾರ. ಧಿಕ್ಕಾರ, ಧಿಕ್ಕಾರ ಸರ್ಕಾರ, ಅವರ ಅಪ್ಪಂದಂತೆ ಸರ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಮಿತ್ ಶಾ ಕೇಳಿ, ಆಕೆ ಉಂಟೆ ಬೇಡಿ, ಆಕೆ ಉಂಟೆ ಬೇಡಿ, ಆಕೆ ಉಂಟೆ ಬೇಡಿ.
ಗಾಂಧಿನಗರದ ಎಲ್ಲಾ ಸಂಘ ಸಂಸ್ಥೆಗಳ ವತಿಯಿಂದನೂ ಕೂಡ ಒಂದು ಬೆಂಬಲನ ಸೂಚಿಸಿ, ಜೊತೆಗೆ ನಮ್ಮ ಮೈಸೂರು ನಗರದ ನಿಜವಾಗ್ಲೂ ಮೈಸೂರು ವೃದ್ಧವಂತಿಕೆ ನಗರ ಅಂತ ಹೇಳ್ತಾರೆ ಅದು ಇಡೀ ರಾಜ್ಯದಲ್ಲಿ. ಈ ಒಂದು ಬಂದ್ಗೆ ಅವ್ರನ್ನು ಕೂಡ ಒಳ್ಳೆ ರೀತಿಯ ಸಹಕಾರ ನೀಡಿದ್ದಾರೆ. ಎಲ್ಲ ಅವರವರ ವಾಲಂಟಿಯರ್ ಆಗಿ ಹೋಟೆಲ್ ಮಾಲೀಕರ ಸಂಘ ಇರ್ಬೋದು, ಮತ್ತೆ ಲಾರಿ ಮಾಲೀಕರ ಸಂಘ, ಮತ್ತೆ ಸಹ ಇದ್ರದ್ದು ಬಸ್, ಪ್ರೈವೇಟ್ ಬಸ್ ಸಂಘಟನೆಯವರು, ಮತ್ತೆ ಇನ್ನಿತರ ಎಲ್ಲ ರೈತರ ಪರ ಸಂಘಟನೆಯವರು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬೆಂಬಲ ನೀಡಿ ಇವತ್ತಿನ ದಿನ ಒಂದು ಬಂದ್ ಯಶಸ್ವಿ ಆಗ್ಲಿಕ್ಕೆ ಸಹಕರಿಸಿದ್ದಾರೆ ಅಂತ ಹೇಳ್ತೀನಿ. 7 ಗಂಟೆಗೆ ನಾವು ಸಬರ್ ಬಸ್ ಸ್ಟ್ಯಾಂಡ್ ನಲ್ಲಿ ಗ್ಯಾದರ್ ಆಗಿದ್ದೆವು. ನಾವು, ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು, ಗಾಂಧಿನಗರದೆಲ್ಲ ತಂಡ. ಆನಂತರ ಮತ್ತೆ ಕೊಲಂಬಿಯಾ ಏಷ್ಯಾ ಸರ್ಕಲ್ ನಮ್ಮ ಟಾರ್ಗೆಟ್ ಇದ್ದಿದ್ದು ಅದು ಬೆಂಗಳೂರು ಮೈಸೂರು ಬರ್ತಕ್ಕಂತ ಹೈವೇ ರೋಡ್ ಇದು ಮಾಡ್ಬೇಕು ಅಂತ ಅಂದ್ಬಿಟ್ಟು ಬಂದ್ ಯಶಸ್ವಿ ಆಗ್ಬೇಕಾಗಿತ್ತು ನಮ್ಮ ಉದ್ದೇಶ. ಇನ್ನು ಜನರಿಗೆ ತೊಂದರೆ ಕೊಡ್ಬೇಕನ್ನೋದಲ್ಲ. ಹಂಗಾಗಿ ನಾವಲ್ಲಿ ಆ ಸರ್ಕಲ್ನು ಕೂಡ ಒಂದು 20 ನಿಮಿಷ ಹೆದ್ದಾರಿಯನ್ನ ತಡೆದಿದ್ದೆವು. ನಾವು ತಡೆದು ಪ್ರತಿಭಟನೆ ಮಾಡಿ ಅಲ್ಲಿಂದ ಮತ್ತೆ ಬೈಕ್ ರ್ಯಾಲಿಗಳ ಮುಖಾಂತರ ಟೌನ್ ಅಲ್ಲಿ ಬಂದು ಸೇರಿದೀವಿ. ಒಂದು ವೇದಿಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇನ್ನೇನು ಜಿಲ್ಲಾಧಿಕಾರಿಗಳು ಬರ್ತಾರೆ ಮನವಿಯನ್ನ ಸ್ವೀಕರಿಸಲಿಕ್ಕೆ ಅಂತೇಳಿ ಪೊಲೀಸರಿಂದ ಕೂಡ ಮಾಹಿತಿ ಇದೆ. ಜಿಲ್ಲಾಧಿಕಾರಿಗಳು ಬಂದ್ರೆ ಅವ್ರಿಗೆ ಮನವಿಯನ್ನ ನೀಡಿ ನಮ್ಮ ಏನು ಇವತ್ತಿನ ದಿನ ಮೈಸೂರು ಬಂದ್ ನಂಬ್ಕೊಂಡಿದ್ದು ಅದನ್ನ ಅಂತ್ಯ ಮಾಡಿ. ನಿಮಗೆ ಅಮಿತ್ ಶಾ ಅವರು ಕ್ಷಮೆ ಕೇಳಬೇಕು. ನಾನು ನಿನ್ನೆ ಹೇಳಿದೆ, ಘಟನೆ ನಡೆದು 15-20 ದಿನ ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಕ್ಷಮೆ ಯಾಚಿಸಿಲ್ಲ. ಮತ್ತೆ ಸೊ ಇದ್ರಲ್ಲಿ ಪಾರ್ಲಿಮೆಂಟ್ ನಲ್ಲಾಗ್ಲಿ ಇಲ್ಲ ಬಿಜೆಪಿ ಪಕ್ಷದವರು ನಾವು ಎಲ್ಲ ಒಂದ್ ಕಡೆ ಬಾಬಾ ಸಾಹೇಬ್ರ ಪರವಾಗಿದ್ದೀವಿ ಅಂತ ಬಿಜೆಪಿ ಅವ್ರು ಹೇಳ್ತಾರೆ, ನಾವು ಬಾಬಾ ಸಾಹೇಬ್ರ ಪರವಾಗಿದ್ದೀವಿ ಅಂತೇಳಿ ಕಾಂಗ್ರೆಸ್ನವ್ರು ಹೇಳ್ತಾರೆ. ನೀವು ಯಾರ ಪರವಾಗೂ ಇರಬೇಡಿ, ನಿಮ್ಮ ನಿಮ್ಮ ಹುದ್ದೆಗಳು ಏನ್ ತಗೊಂಡಿದ್ರಲ್ಲ ಅದ್ರ ಪರವಾಗಿ ಕೆಲಸ ಮಾಡಿ, ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಿ. ನಿಮ್ಗೆ ಯಾವ ಹೇಳ್ದೊಂದು ಬಾಬಾ ಸಾಹೇಬ್ರ ಪರವಾಗಿ ನೀವು ಇರಿ ಅಂತ. ಇದೇ ತರ ಬೇರೆ ಬೇರೆ ನಾಯಕರುಗಳಿಗೆ ಹೇಳ್ತೀರಾ? ಹೇಳ್ತಾರೆ ಹೇಳಿ ಇವ್ರು. ಮಾತೆತ್ತಿದ್ರೆ ಇವ್ರು ತಗೊಳ್ಳೋದು ಇಡೀ ದೇಶದಲ್ಲಿ ಒಂದು ಮುಸಲ್ಮಾನ್ ಹೆಸರು ತಗೊಂತಾರೆ, ಇಲ್ಲ ಬಾಬಾ ಸಾಹೇಬ್ರ ಹೆಸರು ತಗೊಂತಾರೆ. ಇವೆರಡರಿಂದ ರಾಜ್ಯದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾರೆ. ನಾವುಗಳು ಇವ್ರಿಗೆ ಇವ್ರ ಅನ್ಸಿಕೆ ಏನಪ್ಪಾ ಅಂತಂದ್ರೆ ನಾವೆಲ್ಲ ನಿರಂತರವಾಗಿ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇರ್ಬೇಕು ಇವ್ರಿಗೆ, ಇವ್ರು ಆರಾಮಾಗಿ ರಾಜ್ಯ ಆಳ್ವಿಕೆ ಮಾಡ್ಬೇಕು ಅಂತ. ಇನ್ ಮುಂದಕ್ಕೆ ಆ ಕಾಲ ಹೋಯ್ತು. ನಿಮ್ಮ ಹತ್ರ ಏನು ಇಲ್ಲಿವರೆಗೂ ನೀವು ಬುಕ್ ಮಾಡ್ಕೊಂಡ್ರೆ ನಿಮ್ಗಳು ನಾಯಕರುಗಳು, ನಮ್ಮ ನಾಯಕರು ಇದಾರಲ್ಲ ನಿಮ್ಮ ಹತ್ರ, ಅವರಷ್ಟೇ ಸೀಮಿತ. ಇನ್ ಮುಂದಕ್ಕೆ ಯಾರೂ ನಿಮ್ಮ ಹತ್ರ ಬರಲ್ಲ. ಅದನ್ನ ಬರ್ದು ಮಾಡಿ ಕಳಿ. ನೀವುಗಳು ಎರಡೂ ಪಕ್ಷದವರಾಗಿರ್ಲಿ, ಇಲ್ಲ ಯಾರೇ ರಾಜಕೀಯ ಪಕ್ಷದವರಾಗಿರ್ಲಿ, ಇಷ್ಟು ವರ್ಷ ನೀವು ಮನುವಾದಿಗಳು ಏನ್ ಕುತಂತ್ರದ ಆಟ ಆಡಿದ್ರಿ, ನಮ್ ನಾಯಕರುಗಳಿಗೆ ಅಧಿಕಾರದ ಆಸೆ, ಹಣದ ಆಸೆ ತೋರಿಸಿ, ಅದ್ಯಾವ್ದು ಇನ್ ಮುಂದೆ ನಡೆಯಲ್ಲ. ಯುವಕರುಗಳು ಎಚ್ಚೆತ್ಕೊಂಡಿದ್ದಾರೆ. ಇಡೀ ರಾಜ್ಯ ಎಲ್ಲ ದೇಶ ವ್ಯಾಪ್ತಿ ಹಿಂದುಳಿದವರು, ದಲಿತರು, ಶೂದ್ರರು ಎಲ್ಲ ಯುವಕರುಗಳು ಒಂದಾಗ್ತಾರೆ, ನಿಮ್ಮಗಳನ್ನ ಮಟ್ಟ ಹಾಕ್ತಾರೆ. ಇದದು ಸತ್ಯ. ಶಕ್ತಿ ಪ್ರದರ್ಶನ ಏನೋ ಮೈಸೂರು ಬಂದು ಕೊಡ್ಬೇಕಿತ್ತು. ಇಡೀ ಮೈಸೂರು ನಮ್ಮ ಸುತ್ತಮುತ್ತ ತಾಲೂಕ್ನವರು, ಮೈಸೂರು ನಗರ ಭಾಗದವರು ಎಲ್ಲರೂ ಕೂಡ ಒಮ್ಮತದಿಂದ ಸಹಕರಿಸಿದ್ದಾರೆ.
ಅದೊಂದು ನಮ್ಗೆ ಬಹಳ ಖುಷಿ ಇದೆ. ಅವರೆಲ್ಲರಿಗೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾವೊಂದು ಧನ್ಯವಾದ ತಿಳಿಸ್ತೀವಿ. ಮುಂದಿನ ನಿಲುವು ಇದಕ್ಕೂ ಮಣಿಲ್ಲ ಅಂತಂದ್ರೆ, ಈಗ ನಾವೊಂದು ಜಿಲ್ಲೆನಲ್ಲಿ ಮಾಡಿರ್ತಕ್ಕಂಥದ್ದು ಇದು. ರಾಜ್ಯ ವ್ಯಾಪ್ತಿ ಒಂದು ಪ್ರತಿಭಟನೆ ಇದೆ. ಅದಕ್ಕೂ ಕೂಡ ನಾವು ಕರೆಯನ್ನ ಕೊಟ್ಟಿದ್ದು 10ನೇ ತಾರೀಕು ಅಂತ ಹೇಳಿ, ಕಾರಣಾಂತರಗಳಿಂದ ಆ ದಿನಾಂಕವನ್ನ ಮುಂದೆ ಹೂಡಿದ್ದಾರೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಬಹು ಮುಖ್ಯ ಮುಖಂಡರುಗಳು ಮುಂದೂಡಿದ್ದಾರೆ ಅದನ್ನ ಕಾರಣಾಂತರಗಳಿಂದ. ಮುಂದಿನ ದಿನದಲ್ಲಿ ರಾಜ್ಯ ವ್ಯಾಪ್ತಿ ಒಂದು ಪ್ರತಿಭಟನೆ ನಡೆಯುತ್ತೆ. ಹಾಗೂ ಹೋಗಿಲ್ಲ ಅಂತಂದ್ರೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವ್ರು ಹೇಳ್ದಂಗೆ ನಮ್ಗೇನ್ ಡೆಲ್ಲಿ ಬಹಳ ದೂರ ಏನಿಲ್ಲ, ಡೆಲ್ಲಿಗೆ ನಾವು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಈಗ ಪ್ರಧಾನಮಂತ್ರಿ ಅವರು ಅವ್ರದೇ ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ಖಾತೆ, ಗೃಹ ಮಂತ್ರಿ ಖಾತೆಯನ್ನ ಆತನ ನೀಡಿದ್ದಾರೆ ಅಮಿತ್ ಶಾ ಅವರಿಗೆ. ಹಾಗಾಗಿ ಅವ್ರಿಗೆ ಪಕ್ಷದ ಒಲವಿರ್ಬೋದು ಮತ್ತು ಜೊತೆಗೆ ಅವರು ಗೃಹ ಮಂತ್ರಿಗಳು ಮತ್ತು ಪ್ರಧಾನಿಗಳು ಇಬ್ರು ಕೂಡ ಕಾಚ ದೋಸ್ತಿಗಳು ಅಂತಕ್ಕಂಥ ಒಂದು ಚರಂಗ ಅದೆಲ್ಲರಿಗೂ ಗೊತ್ತಿದೆ. ಆತ ಏನು ಇಬ್ರು ಕೂಡ ಏನು ಹುಟ್ಟಿನಿಂದಾನೇ ಸಮಾಜ ಸೇವೆ ಮಾಡ್ಕೊಂಡು ಇಲ್ಲಿ ಯಾವ್ದ್ರಲ್ಲೂ ಬಂದಂತವ್ರಲ್ಲ. ಅವ್ರುಗಳೇನೆ ತಿಳಿಸಿರ್ತಕ್ಕಂಥದ್ದು ಅವ್ರ ಇತಿಹಾಸಗಳು. ಒಬ್ರು ಟೀ ಹೋಟ್ಲು ಮಾಡ್ಕೊಂಡು, ಇನ್ನೊಬ್ರು ಗುಜರಿ ಇಟ್ಕೊಂಡು, ಮತ್ತೆ ಅದ್ರ ನಂತರ ಗಡೀಪಾರಾಗಿ ಜೈಲಲ್ಲಿದ್ದಿ ಏನೇನೋ ಅವ್ರದೇ ನೂರೆಂಟು ಕತೆಗಳು ಇರ್ತಕ್ಕಂಥದ್ದು. ಅಂತವ್ರು ಇವತ್ತಿನ ದಿನ ಹೋಗೋ ಸ್ಥಾನದಲ್ಲಿ ಕೂತಿದ್ದಾರೆ. ಆ ಸ್ಥಾನಕ್ಕೆ ಘನತೆ ಮತ್ತೊಂದು ಗೌರವ ಕೊಡ್ಬೇಕಿತ್ತು ಅವರು. ಅದನ್ನ ಮರೆತು, ನಾನು ನಿನ್ನೆನೂ ಹೇಳ್ದೆ, ಅವರು ಏನ್ ಇವತ್ತಿನ ದಿನ ನಾವು ಮಾಡಿದೀವಿ ಒಂದಷ್ಟು ಸೇವೆಗಳನ್ನ ಅಂತ ಕಾಂಗ್ರೆಸ್ನ ಕಾಲೆಳೆಯೋದಿಕ್ಕೆ ಹೇಳಕ್ ಹೊರಟ್ರು. ಆ ಹೇಳುವ ಭರದಲ್ಲಿ ಬಾಬಾ ಸಾಹೇಬ್ರ ಹೆಸರನ್ನ ತಗೋಬಾರ್ದು, ಬೇರೆ ನಾಯಕರ ಹೆಸರು ತಗೊಳ್ಳಿ ನೀವು. ನಿಮ್ಗೆ ಯಾಕೆ ಬರೀ ಅಂಬೇಡ್ಕರ್ ಸಿಗದಾ? ಅಂಬೇಡ್ಕರ್ ಒಬ್ಬರೇ ಇರೋದಾ ನಿಮ್ಗೆ? ಬೇರೆ ನಾಯಕರುಗಳು ಇಲ್ವೇ ದೇಶದಲ್ಲಿ? ಹೇಳಿ ಅವ್ರ ಹೆಸರನ್ನ. ಅವ್ರ ಹೆಸರಲ್ಲಿ ಏನೇನು ಅನುದಾನ ಮಾಡಿದಿರಿ, ಏನ್ ನೀವು ಅಭಿವೃದ್ಧಿ ಮಾಡಿದಿರಿ ಅದನ್ನ ಹೇಳಿ. ನೀವು ಮಾತಾಡ್ತಾರೆ ಬಾಬಾ ಸಾಹೇಬ್ರ ಹೆಸರು ತಗೊಂತೀರಿ, ಅದು ಬಿಟ್ರೆ ಮುಸಲ್ಮಾನರದು ಹೇಳ್ಬಿಟ್ಟು ಬೇರೆ ಏನಾದ್ರು ಕಾಂಟ್ರವರ್ಸಿ ನಡೀತಾ ಇದೆಯಾ ದೇಶದಲ್ಲಿ? ಬರೀ ಇಷ್ಟೇನಾ ನಿಮ್ಗೆ ರಾಜಕೀಯಕ್ಕೆ ನಿಮ್ಗೆ ಮಾತ್ರ ನಿಮ್ಗೆ ಬಾಬಾ ಸಾಹೇಬ್ರು ಸೀಮಿತ ಆದ್ರೆ, ನಾನು ನಿನ್ನೆ ಹೇಳಿದ ಈಗಲೂ ಹೇಳ್ತೀನಿ, ನೀವು ಯಾರೂ ಕೂಡ ಯಾವುದೇ ಪಕ್ಷದವರಾದ್ರೂ ಬಾಬಾ ಸಾಹೇಬ್ರನ್ನ ಹೆಸರು ಹೇಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಾಲಾಯಕು ನೀವು. ನಿಮ್ಗೆ ಅರ್ಹತೆ ಇಲ್ಲ. ನಿಮ್ಗೆ ಯಾರು ಇಟ್ಸ್ಕೊಟ್ಟವ್ರು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಿ ಅಂತ? ಬಾಬಾ ಸಾಹೇಬ್ರು ಕೊಟ್ಟಿರೋ ಸಂವಿಧಾನದಲ್ಲಿ ದೇಶನ ನೀವು ಆಳ್ಬೇಕೇ ಹೊರತು ಅವ್ರ ಹೆಸರು ಹೇಳ್ಕೊಂಡಲ್ಲ ನೀವು ಆಳ್ಬೇಕಾಗಿರೋದು ಅಂತಕ್ಕಂಥದ್ನ ಪ್ರತಿಯೊಬ್ಬ ರಾಜಕಾರಣಿನೂ ಅರ್ಥ ಮಾಡ್ಕೊಳ್ಬೇಕು. ಸರ್, ನಮ್ಮ ಮುಂದಿನ ನಿಲುವು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ನಾವು ರಾಜ್ಯದಿಂದ ಮುಂದೆ ದೆಹಲಿಗೆ ಹೋಗ್ತೀವಿ ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ. ಇನ್ನೂ ಕೂಡ ಅವ್ರ ಗಮನಕ್ಕೆ ತಗೊಬಂದು ಅವ್ರ ಮುಖಾಂತರ ಒಂದ್ ಮನವಿಯನ್ನ ಸಲ್ಲಿಸ್ತೀವಿ, ನಮ್ಮ ರಾಜ್ಯದಲ್ಲಿ ಈ ರೀತಿ ನಡೀತಾ ಇದೆ ಅಂತ. ಆ ರೀತಿ ಯಾಕಂದ್ರೆ ಒಂದ್ ವೇ ಇದೆ, ಪ್ರತಿಯೊಂದಕ್ಕೂ ಕಾನೂನಿನಲ್ಲಿ ಅವಕಾಶ ಇದೆ. ಈಗ ನಾವು ಏಕಾಏಕಿ ಡೆಲ್ಲಿಗೆ ಹೋಗ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ ನಮ್ ಇಲ್ಲಿ ರಾಜ್ಯದಾದಂತ ಲಾ ಅಂಡ್ ಆರ್ಡರ್ ಮತ್ತೆ ಅಲ್ಲಿರ್ತಕ್ಕಂಥ ಡೆಲ್ಲಿ ಆದಂತಹ ಲಾ ಅಂಡ್ ಆರ್ಡರ್ ಇವುಗಳ ಕಮ್ಯುನಿಕೇಶನ್ ಮಾಡಬೇಕು. ಎಷ್ಟು ಜನಸಂಖ್ಯೆಯಲ್ಲಿ ನಾವು ಬರ್ತೀವಿ, ಏನಾಗ್ತದೆ ಅಂತಕ್ಕಂಥ ರೂಪುರೇಷೆ ತಿಳಿಸ್ಬೇಕು. ಏಕಾಏಕಿ ನಾವು ಹೋಗಿ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಅವ್ರನ್ನ ಪೂಜಿಸೋರು, ಅವ್ರ ಸಂವಿಧಾನನ ಗೌರವಿಸ್ತೀವಿ, ಅದೇ ರೀತಿ ಕಾನೂನಿಗೂ ಕೂಡ ನಾವು ಗೌರವ ಕೊಡ್ತೀವಿ. ಮುಂದಿನ ದಿನದಲ್ಲಿ ಏನಾರು ಅವ್ರು ಕ್ಷಮೆ ಯಾಚಿಸ್ತಿಲ್ಲ ಅಂತಂದ್ರೆ ಇದೇ ಅಮಿತ್ ಶಾ ಅವ್ರದ್ದು ದೊಡ್ಡ ಕಟೌಟ್ ಮಾಡಿಸ್ತೀವಿ. 101 ಅಡಿ ಹೈಟ್ ಅಲ್ಲಿ ಇರ್ತಕ್ಕಬೇಕು ಕಟೌಟ್. ದೊಡ್ಡ ಕಟೌಟ್ಗೆ ಇಡೀ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಎಷ್ಟು ಜನ ದಲಿತರು ಬರ್ತಾರೆ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಶೂದ್ರರು, ಎಲ್ಲರ ಎಕ್ಕಡಗಳನ್ನ ತಗೊಂಡು ಅದ್ರ ದಾರ ಹಾಕಿಸ್ತೀವಿ.